ಹಾರಗದ್ದೆಯಲ್ಲಿ ಅದ್ದೂರಿಯಾಗಿ ಜರುಗಿದ ಶ್ರೀ ಭೂ-ನೀಲಾ ಸಮೇತ ಶ್ರೀ ಚನ್ನಕೇಶವ ಸ್ವಾಮಿ ಬ್ರಹ್ಮ ರಥೋತ್ಸವ ಮತ್ತು ಹೂವಿನ ಹಾಗೂ ಮುತ್ತಿನ ಪಲ್ಲಕ್ಕಿ ಉತ್ಸವಗಳು ಹಾಗೂ ರಾಜಗೋಪುರದ ಎಂಟನೇ ವಾರ್ಷಿಕೋತ್ಸವ ಬಹಳ ಸಂಭ್ರಮ ಸಡಗರದಿಂದ ಜಾತ್ರೆಯು ನಡೆಯಿತು, ಯಲ್ಲಮ್ಮ ದೇವಿ ಉತ್ಸವ ಮೂರ್ತಿಯನ್ನು ಗ್ರಾಮಕ್ಕೆ ತರಲಾಯಿತು, ಜಾನಪದ ಕಲಾ ತಂಡಗಳು, ಡೊಳ್ಳು ಕುಣಿತ, ಪೂಜಾಕುಣಿತ, ವೀರಗಾಸೆ, ಇತ್ಯಾದಿ ಕಲಾ ತಂಡಗಳ ಪ್ರದರ್ಶನ ನಡೆಯಿತು, ಎತ್ತುಗಳ ಮೆರವಣಿಗೆ ನಡೆಯಿತು, ದೇವಸ್ಥಾನದ ಆವರಣದಲ್ಲಿ ನೀರು ಮಜ್ಜಿಗೆ, ಪಾನಕ, ಕೋಸಂಬರಿ ವಿತರಣೆ ಹಾಗೂ ಅನ್ನ ದಾಸೋಹ ಹಮ್ಮಿಕೊಳ್ಳಲಾಗಿತ್ತು, ಈ ಬಾರಿ ಶ್ರೀ ಚೆನ್ನಕೇಶವ ದಯೆಯಿಂದ ಉತ್ತಮ ಮಳೆ ಬೆಳೆಯಾಗಲಿ ಎಂದು ಗ್ರಾಮದ ಮುಖಂಡು ಪ್ರಾರ್ಥಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಬಸವರಾಜ್, ನಟರಾಜ್, ವೆಂಕಟೇಶ್, ಮಂಜುನಾಥ್, ಹಾಗೂ ಯುವ ಮುಖಂಡ ಅಕ್ಷಯ್ ಹಾಜರಿದ್ದರು.
ಅಂದವಾದ ಅರಳು ಮಲ್ಲಿಗೆ ಕೇಶವ ನಿನ್ನ ಶಿರದ ಮೇಲೆ ಜಾಜಿ ಮಲ್ಲಿಗೆ. ಅಂದವಾದ ಅರಳು ಮಲ್ಲಿಗೆ ಕೇಶವ ನಿನ್ನ ಶಿರದ ಮೇಲೆ ಜಾಜಿ ಮಲ್ಲಿಗೆ. ಅರ್ಚನೆ ಪುಷ್ಪಾರ್ಚನೆ ಮತ್ತೆ ನಿವೇದನೆ ಅಂದದ ಸುಮಮಾಲೆ ಮಲ್ಲಿಗೆ ಕೇಶವ ನಿನ್ನ ಅಂದದ ಸುಮಮಾಲೆ ಮಲ್ಲಿಗೆ ತುಳಸಿದಳವ ಶ್ರೀಕೃಷ್ಣನ ಪೂಜೆಗೆ ಬಂದು ಕೇಶವ ನಿನ್ನ ಅಂದವಾದ ಅರಳು ಮಲ್ಲಿಗೆ ಕೇಶವ ನಿನ್ನ ಶಿರದ ಮೇಲೆ ಜಾಜಿ ಮಲ್ಲಿಗೆ. ಅಂದವಾದ ಅರಳು ಮಲ್ಲಿಗೆ ಕೇಶವ ನಿನ್ನ ಶಿರದ ಮೇಲೆ ಜಾಜಿ ಮಲ್ಲಿಗೆ.
ಶ್ರೀ ಭೂನೀಳ ಸಮೇತ ಚನ್ನಕೇಶವ ಸ್ವಾಮಿಯವರ ಬ್ರಹ್ಮರಥೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಶ್ರೀರಾಮನವಮಿ ಆದಂಥ ಹದಿನೈದು ದಿನಗಳಲ್ಲಿ ಬರ್ತಕ್ಕಂಥ ಶ್ರವಣ ನಕ್ಷತ್ರದಲ್ಲಿ ಈ ಒಂದು ಜಾತ್ರಾ ಕಾರ್ಯಕ್ರಮವನ್ನು ಮಾಡ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು, ಭಕ್ತಾದಿಗಳು, ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಎಲ್ಲ ವರ್ಗದ ಜ ಜನರು ಆಗಮಿಸ್ತಾ ಇರ್ತಾರೆ, ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಾರೆ. ಇದಾದ ನಂತರ ಇದರಲ್ಲಿ ಏನು ವಿಶೇಷತೆ ಅಂದರೆ ಬೆಳಿಗ್ಗೆನೆ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಇರುತ್ತೆ. ತದನಂತರ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಬ್ರಹ್ಮರಥೋತ್ಸವವನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಮತ್ತೆ ದೇವಾಲಯದ ಬಳಿ ತಗೊಂಡ್ಬರ್ತೀವಿ. ಅದಾದ ನಂತರ ನಾದಸ್ವರ ಕಚೇರಿ, ಅದಾದ ನಂತರ ಆರ್ಕೆಸ್ಟ್ರಾ ಇರುತ್ತೆ. ಅದಾದ ನಂತರ ಮತ್ತಷ್ಟು ಮನ ಮನರಂಜಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಏರ್ಪಟ್ಟ ಮಾಡಿ ನಂತರ ಹೂವಿನ ಪಲ್ಲಕ್ಕಿಯನ್ನ ಸಹ ಮಾಡಿಸಿರ್ತೀರಿ ಗ್ರಾಮಸ್ಥರು ದೇವಾಲಯದ ಆಡಳಿತ ಮಂಡಳಿಯವರ ನೆರವಿನಿಂದ. ಅದರ ಅದರ ಜೊತೆಗೆ ಮುತ್ತಿನ ಕ- ಪಲ್ಲಕ್ಕಿಗಳು ಸಹ ಇರುತ್ತದೆ ಹಾಗೂ ಕರಗ ಮಹೋತ್ಸವವನ್ನು ಸಹ ಏರ್ಪಡಿಸಿರ್ತಾರೆ. ಹಾಗಾಗಿ ಈ ಒಂದು ದೇವನಗರಿ ಪುಣ್ಯಕ್ಷೇತ್ರ ಅಂದ್ರೆ ತಪ್ಪಾಗಲಾರದು. ಹಾರಗದ್ದೆಯಲ್ಲಿ ಸರ್ವ ದೇವರುಗಳು ಸಹ ನೆಲೆಸಿರ್ತಕ್ಕಂಥ ಕ್ಷೇತ್ರ ಈ ಹಾರಗದ್ದೆ ಕ್ಷೇತ್ರ ಆಗಿದೆ. ಇಲ್ಲಿ ಆಗಮಿಸಿರ್ತಕ್ಕಂಥ ಸರ್ವರಿಗೂ ಆ ದಯಾಮಯ ಭಗವಂತ ಒಳ್ಳೇದನ್ನ ಮಾಡ್ಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
ಏನು ಎಲ್ಲಮ್ಮ ದೇವಿ?
ಆ, ನಾವು ಇದೇನಂದ್ರೆ ನಮ್ಮ ತಾತವ್ರ ಕಾಲದಿಂದನೂ ಶ್ರೀ ಯಲ್ಲಮ್ಮ ದೇವಿ ಏನು ಇಲ್ಲಿ ನಮ್ಮ ಆನೇಕಲ್ ತಾಲೂಕಿನ ಹೆನ್ನಾಗರ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂತಹ ಯಲ್ಲಮ್ಮ ದೇವಿಯನ್ನ ಕರ್ಕೊಂಡ್ಬರ್ತೀವಿ. ಆ ತಾತವರು ನಡ್ಸ್ಕೊಂಡ್ ಬಂದಿರ್ತಕ್ಕಂಥ ಪ್ರತೀತಿಯನ್ನ ತಂದೆಯವರು ಮಾಡ್ಕೊಂಡ್ ಬಂದ್ರು, ಅದನ್ನ ನಾವು ಸಹ ಹೀಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಆ ಇಲ್ಲಿ ಹೆನ್ನಾಗರ ಯಲ್ಲಮ್ಮ ದೇವಿಯ ಭಕ್ತ ಭಕ್ತಾದಿಗಳು ಹೆಚ್ಚಾಗಿದ್ದಾರೆ. ಅವರೆಲ್ಲ ಬಂದು ಅವರ ಒಂದು ಕೋರಿಕೆಗಳನ್ನ ಈ ಒಂದು ದೇವರಲ್ಲಿ, ತಾಯಿಯಲ್ಲಿ ಆ, ಸಲ್ಲಿಸ್ತಾರೆ, ಅನುಗ್ರಹವನ್ನ ಪಡಿತಾರೆ. ತದನಂತರ ನಾಳೆ ಎಲ್ಲ ಕುಟುಂಬ ವರ್ಗದವರು, ಮಹಿಳೆಯರು ಆಗಮಿಸಿ ಆ, ಎಲ್ಲಮ್ಮಗೆ ಒಂದು ಮಡ್ಲಕ್ಕಿಯನ್ನ ತುಂಬುವುದರ ಮುಖೇನ ತಾಯಿಗೆ ಹೆಣ್ಣು ಮಗಳನ್ನ ಮತ್ತೆ ಯಾವ ರೀತಿ ಕಳಿಸ್ಕೊಡ್ತಾರೆ, ಆ ರೀತಿ ದೇವಾಲಯಕ್ಕೆ ಕಳ್ಕೊಡತಕ್ಕಂಥ ಪ್ರತೀತಿಯನ್ನ ಈವರೆಗೂ ಮಾಡ್ಕೊಂಡ್ ಬಂದಿದ್ದೀವಿ. ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ.